ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕೊಪ್ಪಳ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂತಹ ಸ್ನಾತಕೋತ್ತರ ಕೇಂದ್ರ ಯಲಬುರ್ಗಾದಲ್ಲಿ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಸ್ನಾತಕ ಪದವಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿಯನ್ನು ಮುಗಿಸಿ ಪದವಿಯನ್ನು ಓದಬೇಕಂತ ಕಾಯ್ತಿದ್ದವರೆಲ್ಲ ಇಲ್ಲಿ ಬಂದು ನೀವು ಪ್ರವೇಶವನ್ನು ಪಡಿಬೋದು. ಇಲ್ಲಿರುವಂತಹ ಕೋರ್ಸ್ಗಳ ಮಾಹಿತಿ B A, B S C, B Com, B C A ಮತ್ತು ಬಿ ಎದಲ್ಲಿ ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಐಚ್ಛಿಕ ಕನ್ನಡ, ಐಚ್ಛಿಕ ಇಂಗ್ಲೀಷು, ಪತ್ರಿಕೋದ್ಯಮ ಕಾಂಬಿನೇಷನ್ಗಳು ನಿಮಗೆ ಇಲ್ಲಿ ಇರುತ್ತವೆ. ಜೊತೆಗೆ ಮುಂದುವರೆದು ಇಲ್ಲಿರುವಂತಹ ಸುಸಜ್ಜಿತ ಕೊಠಡಿಗಳಿದ್ದಾವೆ. ನುರಿತ ಪ್ರಾಧ್ಯಾಪಕರಿಂದ ಬೋಧನೆ ಕೂಡ ಆಗುತ್ತೆ. ಮುಖ್ಯವಾಗಿ ಇದರ ವಿಶೇಷ ಏನಂತಂತಂದರೆ, ಸ್ನಾತಕೋತ್ತರ ಕೇಂದ್ರದಲ್ಲಿ ಪದವಿಯ ಕೋರ್ಸುಗಳ ಕಲಿಯೋಕ್ಕೆ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ಇದರ ಬಗ್ಗೆ ಯಾವುದೇ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವಂಥ ನಂಬರ್ಗಳನ್ನು ಸಂಪರ್ಕಿಸಿ ನೀವು ಮಾಹಿತಿಯನ್ನು ಪಡೆಯಬಹುದು. ಉದಾಹರಣೆಗೆ ನೀವು ಪ್ರವೇಶ ಪಡಿಬೇಕಾದರೆ ಯಾವೆಲ್ಲ ದಾಖಲಾತಿ ಬಗ್ಗೆ ಮಾಹಿತಿ ಇರ್ಬೋದು, ಬೇರೆ ಯಾವುದೇ ಮಾಹಿತಿಗಳಿಗಾಗಿ ಇಲ್ಲಿ ಕೊಟ್ಟಿರುವಂಥ ನಂಬರನ್ನು ಸಂಪರ್ಕಿಸಿ ನಿಮ್ಮ ಇತರ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಡ್ಮಿಷನ್ಗೆ. ಇಲ್ಲಿರುವಂಥ ಕೋರ್ಸ್ಗಳು ಕೂಡ ಪಡೆದು ಅವರು ಅಧ್ಯಯನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಈ ಥರದ ಹೆಚ್ಚು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮಸ್ಕಾರ.